ನಮಸ್ಕಾರ ವೀಕ್ಷಕರೇ, ಜನಧ್ವನಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಸಪೋರ್ಟ್ ನಿಮ್ಮದು, ಜಾಲ ನಮ್ಮದು. ಶಿರಾ ತಾಲೂಕು ನೇರಳೆಗುಡ್ಡ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ. ಮೂರು ಗಂಟೆಗೆ ಆಸ್ಪತ್ರೆ ಪೂರ ಖಾಲಿ ಖಾಲಿ. ಕಾದು ಕಾದು ನಿಟ್ಟುಸಿರು ಬಿಡುತ್ತಾ ವಾಪಸ್ಸಾಗುತ್ತಿರುವ ರೋಗಿಗಳು. ಕೇವಲ ಹೆಸರಿಗೆ ಅಷ್ಟೇ ಆಸ್ಪತ್ರೆ, ಚಿಕಿತ್ಸೆ ಮರೀಚಿಕೆ. ಕೇವಲ ಸಂಬಳ ತೆಗೆದುಕೊಳ್ಳುವುದಕ್ಕಷ್ಟೇ ಸೀಮಿತ ವೈದ್ಯ. ಬನ್ನಿ ವೀಕ್ಷಕರೇ, ಅಲ್ಲಿನ ಡಾಕ್ಟರ್ ಬಗ್ಗೆ ಡಿ ದರ್ಜೆ ನೌಕರನೊಬ್ಬ ಹೇಳುವುದನ್ನ ಕೇಳಿಸಿಕೊಂಡು ಬರೋಣ.
I D card ಎಲ್ಲಿ ನಿಮ್ದು? ಗೌರ್ಮೆಂಟ್ ಕಡೆ ಏನು ಕೊಟ್ಟಿಲ್ವಾ ನಿಮ್ಗೆ I D card ಮತ್ತೊಂದೇನು? ಮಂತಾಗಿರ್ಬೇಕು. ಡಾಕ್ಟರ್ ಹೆಸರೇನು?
ಮನೆಗೆ ನೀವು ಹಾಸ್ಪಿಟ್ಲಿಗೆ ಎಂಪ್ಲಾಯ್ ಆಗಿರೋದು, ಮನೆಗೆ ಹಾಸ್ಪಿಟ್ಲಿಗೆ ಎಂಪ್ಲಾಯ್ ಆಗಿರೋದು ನೀವು.
ನೋಡ್ರಿ ಹೆಂಗ್ ತಿಳ್ಕೊಂತೀರಿ.
ಅಲ್ಲ.
ಅಲ್ಲ, ಡಾಕ್ಟರ್ ಹೆಸರೇನಣ್ಣ ಹೋಗ್ಲಿ.
ಯಾವಾಗಲೂ ಇರ್ತಾರ ಏನೋ ಟೈಮಿಂಗ್ ಸರ್?
ಡಾಕ್ಟ್ರುಗಳೇ ಇಲ್ಲ ನ್ಯಾಯವಾಗಿ ನಮ್ಮ ನಮ್ಮೂರಾಗೆ.
ಯಾರೂ ಇಲ್ಲ?
ನ್ಯಾಯ ಡಾಕ್ಟ್ರುಗಳೇ ಬರಲ್ಲ ಯಾವಾಗಲೂ ವಾರ.
ಅಲ್ಲ, ಮೂರು ಗಂಟೆ ಮೂರು ಈಗ ಟೈಮ್ ಬಂದ್ಬಿಟ್ಟು ಮೂರುವರೆ ಮೂರುವರೆಗೆ ಅವ್ರು ಇಲ್ಲ ಅಂದರೆ ಮತ್ತೆ ಎಮರ್ಜೆನ್ಸಿ ಕೇಸ್ ಬಂದರೆ ಏನು ಮಾಡ್ತಾರೆ ಹೇಳಿ?
ಎಮರ್ಜೆನ್ಸಿ ಬಂದರೆ ಅವ್ರು ಹೋಗ್ಬೇಕಾದ್ ಬುಕ್ಕಾವಣಕ್ಕೆ.
ಬುಕ್ಕಾಬಣ್ಣಕ್ಕೆ.
ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಮತ್ತು ಊರಿನ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದು ಹೀಗೆ. ಹೌದು, ಸರ್ಕಾರಿ ವೈದ್ಯರು ದೇವರಿಗೆ ಸಮ ಅಂತಾರೆ. ಆದರೆ ಇಲ್ಲೊಬ್ಬ ವೈದ್ಯ ಕೆಲಸ ಮಾಡಲು ಕಳ್ಳಾಟವಾಡುತ್ತಿದ್ದಾನೆ. ಮುಂದಿನ ದಿನದಲ್ಲಿ ಕ್ರಮ ವಹಿಸದಿದ್ದರೆ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ವತಿಯಿಂದ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಸಿದ್ದಾರೆ.